Hello guys, welcome back to Haccha Hasiru daily vlogs. Good morning. ನಾನು ಮಾರ್ನಿಂಗ್ ಎದ್ದೆ, ಚಳಿ ಚಳಿ, ಸೊ ಟಿಫನ್ ಮಾಡಬೇಕು. ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಇಲ್ಲಿ ನಾನಿವಾಗ ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ಇವಾಗೆಲ್ಲ ಅವರೆಕಾಳು ಸೀಸನು ಮತ್ತು ಬಟಾಣಿ ಸೀಸನ್ ಅಲ್ವಾ. ಸೊ ನಮ್ಮ ಮನೆಯಲ್ಲಿ ಬಟಾಣಿ ಇತ್ತು, ಹಸಿ ಬಟಾಣಿ ಬಿಡಿಸಿಟ್ಟಿದ್ದೆ. ಅದ್ರ ಜೊತೆಗೆ ಹಾಗೆ ಪನ್ನೀರ್ ಹಾಕಿ ಟೊಮೆಟೊ ಬಾತ್ನ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಟೊಮೆಟೊ ಬಾತ್ ರೆಸಿಪಿನ ತೋರಿಸ್ತಾ ಇಲ್ಲ. ಸೊ ಇವತ್ತು ಲೇಟಾಗಿರೋ ಕಾರಣ ರುಬ್ಬಿ ಏನು ಮಾಡ್ತಲೇ, ಸೊ ಎಲ್ಲ ಸ್ಪೈಸಸ್ ಹಾಗೆ ಎಲ್ಲ ಜಜ್ಜಿ ಎಲ್ಲ ಹಾಕಿ ಹಾಗೆ ಮಾಡ್ಕೊತಾ ಇದ್ದೀನಿ. ಇದು ಕೂಡ ಸಖತ್ ಟೇಸ್ಟಿಯಾಗಿರುತ್ತೆ. ಹಾಗೆ ಅವನಿಗೆ ಸ್ನ್ಯಾಕ್ಸಿಗೆ, ನನ್ನ ಮಗನ ಸ್ನ್ಯಾಕ್ಸಿಗೆ ಬಾಕ್ಸಿಗೆ ಎಗ್ ಹಾಕೋಣ ಅಂತೇಳಿ ಎಗ್ನ ಬಾಯ್ಲ್ ಮಾಡೋಕೆ ಇಟ್ಟಿದ್ದೀನಿ. ಬಾಯ್ಲರ್ ಕುಕ್ಕರಲ್ಲಿ ತುಂಬ ಚೆನ್ನಾಗಿ ಬಾಯ್ಲ್ ಆಗುತ್ತೆ ಇದು. ಅದಾದಮೇಲೆ ಅವನಿಗೆ ಪನ್ನೀರ್ ಕೂಡ ಇಷ್ಟ, ಸ್ವಲ್ಪ ಪನ್ನೀರ್ ಹಾಕೋಣ, ಸ್ವಲ್ಪ ಫ್ರೈ ಮಾಡಿ ಅಂತೇಳಿ ಪನ್ನೀರ್ನ ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಕೂಡ ಅಷ್ಟೇ ಸಿಂಪಲ್ ರೆಸಿಪಿ, 5 ನಿಮಿಷ ಬೇಗ ಬೇಗ ಮಾಡ್ಕೋಬೋದು, ಬಟ್ ವೆರಿ ಟೇಸ್ಟಿ ಮಾತ್ರ. ಅವನಿಗೆ ಸಖತ್ ಇಷ್ಟ. ಸೊ ಅದಕ್ಕೆ ಸ್ನ್ಯಾಕ್ಸಿಗೆ ಮೊಟ್ಟೆ ಮತ್ತು ಪನ್ನೀರ್ನ ಹಾಕ್ತಾಯಿದ್ದೀನಿ. ಬೆಳೆಯೋ ಮಕ್ಕಳಲ್ವ, ಸ್ವಲ್ಪ ಅವರಿಗೆ ಪ್ರೋಟೀನ್ ಇರೋ ಅಂಥದ್ದೆಲ್ಲ ಜಾಸ್ತಿ ಜಾಸ್ತಿ ಕೊಡಬೇಕು ಅಂತೇಳಿ. ಸೊ ಅವಾಗ ಅವಾಗ ಈ ಥರದ್ದೆಲ್ಲ ಮಾಡಿ ಕೊಡ್ತಾ ಇರ್ತೇನೆ. ನನಗೆ ಸಖತ್ ಇಷ್ಟ ಇದೆಲ್ಲನೂ, ತುಂಬ ಇಷ್ಟಪಟ್ಟು ತಿಂತಾನೆ. ಸ್ಕೂಲಲ್ಲಿ ಮಕ್ಕಳನ್ನೆಲ್ಲ ಎತ್ಕೊಂಡ್ಬಿಡ್ತಾರೆ ಅಂತೇಳಿ ಬಂದು ಕಂಪ್ಲೇಂಟ್ ಕೂಡ ಮಾಡ್ತಾನೆ ನನ್ನ ಹತ್ರ. ಮಮ್ಮಿ ಎತ್ಕೊಂಡು ತಿನ್ಕೊಂಡ್ರು, ನನಗೆ ಮಿಕ್ಕಲಿಲ್ಲ, ನಂಗೆ ಸಾಕಾಗಿಲ್ಲ ಅಂತ ಇರ್ತಾನೆ. ಇವಾಗ ಅವ್ನ ಸ್ಕೂಲಲ್ಲಿ ನಾಳೆ ನಾಡ್ದು ಸಂಕ್ರಾಂತಿ ಹಬ್ಬ ಇರೋದ್ರಿಂದ ನನಗೆ ಕಲರ್ ಡ್ರೆಸ್ ಹಾಕೊಬರೋದಕ್ಕೆ ಕೇಳಿದರು.
ಗೈಸ್, ಇವತ್ತೊಂದು prank call ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಇವಾಗ ನನ್ನ ಫ್ರೆಂಡಿಗೆ ಕಾಲ್ ಮಾಡ್ತೀನಿ. ಸೊ ಅವಳಿಗೆ prank ಮಾಡ್ತೀನಿ. ಏನಂತ prank ಮಾಡ್ತೀನಿ ನೋಡೋಣ ಬನ್ನಿ. ಸೊ ವೆಯ್ಟ್ ಮಾಡಿ, ಈಗ ಅವಳಿಗೆ ಕಾಲ್ ಮಾಡ್ತೀನಿ ನಾನು. ಪಿಕ್ ಮಾಡ್ದಳೇನೋ ಗೊತ್ತಿಲ್ಲ ನನಗೆ. ರಿಂಗ್ ಆಗ್ತೈತೆ. ಫಸ್ಟ್ ಟೈಮ್ prank ಮಾಡ್ತಾ ಇರೋದು. ಸೊ ಅವಳ ಹೆಸರು ಕೂಡ ಪವಿತ್ರ ಅಂತಾನೆ.
ಹಲೋ.
ಹಲೋ, ಏನು ಮಾಡ್ತಾಯಿದ್ದೀಯೇ?
ಹೇಳೆ. ಕುತ್ಕೊಂಡಿದ್ದೀನಿ.
ಹೌದಾ, ಟಿಫನ್ ಮಾಡ್ದಾ?
ಇಲ್ಲ ಕಣೆ.
ಯಾಕೆ ಟೈಮ್ ಆಯಿತು?
ಮಾಡ್ಬೇಕು.
ಹೌದಾ, ನಾನು ನಿಂಗೊಂದು ಏನೋ ಹೇಳ್ಬೇಕಂತ ಕಾಲ್ ಮಾಡಿದೆ ಕಣೆ.
ಏನಿಲ್ಲ.
ನಾನು ಇಲ್ಲಿ ಹೋಗ್ತಾ ಇದ್ದೆ ರೋಡಲ್ಲಿ, ಅಲ್ಲಿ ನಂಗೊಂದು ಏನೋ ಸಿಕ್ತು ಕಣೆ.
ಹ್ಮ್. ಹ್ಮ್. ಕೈನಾ?
ಇದು ಚಿನ್ನ, ಗೋಲ್ಡು ರಿಂಗ್, ಗೋಲ್ಡ್ ರಿಂಗ್ ಸಿಕ್ಕೈತೆ.
ಹ್ಮ್ ಹ್ಮ್ ಹ್ಮ್.
ಅದ್ರ ಜೊತೆಗೆ ಏನೇನೋ ಮಾಟ ಮಾತೆಲ್ಲ ಮಾಡಿಸ್ತಾರಲ್ಲ ಮಗ, ಅದೆಲ್ಲ ಐತೆ ಕಣೆ.
ಅಯ್ಯಯ್ಯೋ.
ಅದೇನು ಮಾಡಲಿ ನಾನು? ಎತ್ಕೊಂಡ್ಲೆ ಏನು ಮಾಡಲಿ?
ಏ, ಎತ್ಕೊಂಬೇಡ.
ಎತ್ಕೊಂಬೇಡ್ದಾ?
ಹ್ಮ್ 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 ಮಾತ್ರ ಮಾಡಿರೋದೆಲ್ಲ ಎತ್ಕೊಂಡ್ ಸುಮ್ನೆ ಬಿದ್ದಿದ್ರೆ ಎತ್ಕೊಂಬೋದು ನೀನು.
ಹಾಂ,
ಆತರ ಇದ್ದಿದ್ದೆಲ್ಲ ಎತ್ಕೊಂಡ್ರೆ ಅಷ್ಟೇ. ಆಮೇಲೆ ಗ್ರಾಚಾರ ಬಂದ್ ತಲುಪಿದ್ರೆ ಏನ್ ಮಾಡ್ತೀಯಾ?
ಹೌದಾ, ನಾನು ಅದೇ ಅಂದ್ಕೊಂಡೆ. ಬಟ್ ಗೋಲ್ಡಲ್ವೇನೆ ಚಿನ್ನ ರೇಟ್ ಜಾಸ್ತಿ ಇತ್ತಲ್ಲ, ಚೆನ್ನಾಗಿತ್ತು ಡಿಸೈನ್ ಬೇರೆ.
ಚಿನ್ನ ರೇಟ್ ಜಾಸ್ತಿ ಗೊತ್ತು.
ಹ್ಞೂ.
₹1 ಆಸೆಗೋಸ್ಕರ ನೀನು ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂತೀಯಾ? ಸುಮ್ನಿರು, ಬೇಡ.
ಹೌದು, ಬೇಡ ಅಂತ್ಯಾ?
ಮುಟ್ಟಿಲ್ಲ ತಾನೆ ನೀನು?
ನಾನು ಮುಟ್ಟಿಲ್ಲ, ನೋಡಿದೆ. ಇರು, ಯಾರಿಗಾನ ಕಾಲ್ ಮಾಡೋಣ ಅಂದ್ಕೊಂಡೆ, ಅದಕ್ಕೆ ನಿನಗೆ ಫಸ್ಟ್ ಕಾಲ್ ಮಾಡಿ ಕೇಳೋಣ ಅಂತ ಮಾಡಿದೆ.
ಹ್ಮ್, ಬೇಡ ಬೇಡ.
ಬೇಡವಾ?
ಸುಮ್ನೆ ಬೇಕು ಅಂತಾನೆ ಯಾರು ಮಾಡ್ಬಿಟ್ಟಿರ್ತಾರ ಆಮೇಲೆ.
ಅಲ್ವಾ?
ಅಂದ್ರೆ ಅವ್ರದ್ದೇನಾದ್ರು ಪಾಪ.
ಅಯ್ಯ, ಅವೆಲ್ಲ ಏನು ಆಗಲ್ಲ ಬಿಡ, ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ನಿಜ ನಂಬ್ತೀಯಾ?
ನಿಜ ಆಗುತ್ತೆ, ಯಾರು ಹೇಳಿದಾಗಲ್ಲ ಅಂತ?
ನಾನೇ ನಂಬಲ್ಲಪ್ಪ.
ನೀನ್ ನಂಬಲ್ಲ, ಬಟ್ ನಾನ್ ನೋಡಿದೀನಿ, ಅದಕ್ಕೆ ನಂಬ್ತೀನಿ.
ಹೌದಾ?
ಹ್ಮ್.
ಹ್ಞೂ, ಸಂಗಾರ ಬೇಡ ಅಂತೀಯ. ಆಯಿತು, ಚೆನ್ನಾಗಿತ್ತು ಕಣೆ ಡಿಸೈನ್ ಎಲ್ಲ, ನಂಗೆ ಸಖತ್ ಇಷ್ಟ ಆಯ್ತು. ಏನಿಲ್ಲ ಅಂದರೂ ಒಂದು ಮೇ ಬಿ
ಅಯ್ಯೋ, ಹೊಡ್ದೆ ಸಾಯಿಸ್ಬಿಡ್ತೀನಿ ನಿನ್ನ. ಸುಮ್ನೆ ಡಿಸೈನ್ ನೋಡಕ್ ಹೋಗಿ ಕೈಗೆ ಕಾಲ್ಗೆ ಇಲ್ಲಿ ಹೋದ್ರೆ ಏನೇ ಮಾಡ್ತೀಯಾ?
ಏನಿಲ್ಲ ಅಂದರೆ ಒಂದು 5-6 ಗ್ರಾಮ್ ಮೇಲೈತೆ ಕಣೆ. ಇವಾಗಂತೂ 13,000 ರೂಪಾಯಿ ಗೋಲ್ಡ್.
ಫೋಟೋ ತಕೊಂಬರ್ಬೇಕು, ಫೋಟೋ ಕಳ್ಸ್ಬೇಕು ತಾನೆ ನೀನ್ ನಂಗೆ.
ನಾನೇನು ತಕ್ಕೊಂಡಿಲ್ಲ, ನೋಡಿದೆ. ನೋಡಿದ ತಕ್ಷಣ ಅದಕ್ಕೆ ನಿನಗೆ ಫಸ್ಟ್ ಕಾಲ್ ಮಾಡಿದೆ. ನಾನು ಯಾರಿಗೆ ಮಾಡಲಿ ಅಂದ್ಕೊಂಡು ಅದಕ್ಕೆ ನಿನಗೆ ಕಾಲ್ ಮಾಡಿದೆ.
ಹ್ಮ್, ಫೋಟೋ ತಕ ಬಂದ್ಬಿಟ್ಟು ಅದಕ್ ಮಣ್ ಮುಚ್ಚಾಕ್ಬಿಟ್ಟು ಬಂದ್ಬಿಡು.
ಹಾಂ, ಮಣ್ಣು ಮುಚ್ಚಾಕ್ಬಿಟ್ಟು ಬಂದ್ಬಿಡ್ಲಾ? ಯಾರನ್ನ ಯಾರನ್ನ ತಗೋಬಿಡ್ತಾರೆ ಅಂತನಾ?
ಹಾ.
ಸರಿ ಕಣೆ, ಆಯ್ತು, ಹಂಗೆ ಮಾಡ್ತೀನಿ ಬಿಡು.
ಹ್ಮ್, ಬೇಡ ಅಂತವೆಲ್ಲ ನಮ್ಗೆ.
ಹ್ಞೂ, ಓಕೆ ಓಕೆ, ಗುಡ್ ಗರ್ಲ್, ಆಯಿತು. ಸರಿ ಸರಿ, ಆಯಿತು.
ಹ್ಮ್, ಸರಿ.
ಹ್ಞೂ, ಅವಳಿಗೆ ಗೊತ್ತೇ ಆಗಲಿಲ್ಲ ನಾನು prank ಮಾಡಿದೆ ಅಂತ. ನೋಡಿ ಪಾಪ ಅವಳು ಬೇಡ ಕಣೆ ಎತ್ಕೋಬೇಡ, ಆಮೇಲೆ ಏನಾದ್ರು ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಹೇಳ್ತವಳೆ. ಇವಾಗ ನಮ್ಮ ಚಿಕ್ಕಮ್ಮಂಗೆ ಮಾಡ್ತೀನಿ, ಅವ್ರೇನಂತ ನೋಡೋಣ. ರಿಂಗ್ ಆಗ್ತೈತೆ, ಎತ್ತುತ್ತಾ ಇಲ್ಲ. ಹಲೋ,
ಹೇಳಮ್ಮಿ.
ಏನು ಮಾಡ್ತಾಯಿದ್ಯಾ ಭವ್ಯ ಆಂಟಿ? ಹಾಂ,
ಕೆಲ್ಸ ಕೆಲ್ಸ.
ಹೌದಾ? ನಾಷ್ಟ ಮಾಡ್ದಾ?
ಹ್ಮ್, ಟಮಟೊ ಬಾತ್ ಮಾಡಿದ್ವಿ.
ಟೊಮಟೊ ಬಾತ್ ಮಾಡಿದ್ದಾ?
ಹ್ಮ್.
ಸರಿ, ನಾನು ಅದೇ ಇಲ್ಲಿ ರೋಡಲ್ಲಿ ಹೋಯ್ತು.
ಬಸ್ಸಾರ್ ಮಾಡಿ ಬಸ್ಸಾರ್ ಮಾಡ್ದೆ, ಸೊಪ್ಪು ಸಬ್ಬಕ್ಕಿ ಸೊಪ್ಪೆಲ್ಲ ಹಾಕಿ
ಹಾಂ ಹಾಂ,
ಮಾಡ್ಕೊಂಡೆ.
ಹೌದಾ? ನಾನು ಅದೇ ಇಲ್ಲಿ ರೋಡಲ್ಲಿ ಹೋಯ್ತಾ ಇದ್ದೆ, ಯಾವುದೋ ಒಂದು ಚಿನ್ನದ್ದು ರಿಂಗ್ ಸಿಕ್ಕೈತೆ, 5ರಿಂದ 6 ಗ್ರಾಮ್ ಐತೆ ಅನಿಸುತ್ತೆ.
ಹಾ. ಹಾ. ಹಾ.
ಇದು ಅಲ್ಲಿ ಎಲ್ಲ ಸುಮ್ಮನೆ ಏನೇನೋ ಮಾಟ ಮಂತ್ರ ಥರ ಎಲ್ಲ ಮಾಡಾಕ್ಬಿಟ್ಟವ್ರು ಅದ್ರ ಮೇಲೆಲ್ಲ.
ಹಾ.
ಅದೇನು ಎತ್ಕೊಳ್ಳ ಬೇಡವಾ?
ತಗೊಂಬ, ಹಾಕ್ಬಿಡೋಣ. ಒಂದ್ ಎರಡ್ ಮೂರ್ ಕಡೆ ಕೇಳೋಣ, ಎಷ್ಟ್ ರೇಟ್ಗೆ ಹಾಕತ್ತಾರೆ ಅಂತ. ಆ, ಹಲೋ ಹಲೋ ಹಲೋ.
ಹಾಂ, ಹೇಳು.
ನಾವು ಆಂಟಿನೇ ಮಾಡ್ತಾವ್ರೆ ಮತ್ತೆ ನನ್ನ ನಗುನೇ ತಡೆಯೋಕ್ಕೆ. ಹಲೋ, ಕೇಳಿಸ್ತಾ ಇಲ್ವಾ?
ಹಲೋ. ಕೇಳ್ತಾ ಇರ್ಲಿಲ್ಲ.
ಹೇಳು.
ತಗೊಂಬ ನೋಡೋಣ ಎಲ್ಲ.
ಏ, ಅದ್ರ ಮೇಲೆಲ್ಲ ಅದೇನೇನೋ ಮಾಡಿಬಿಟ್ಟವ್ರಲ್ಲ.
ಹಾಕು ಮಡಿಕಬೇಡ, ಹಾಕ್ಬಿಡು.
ಹಾಂ, ಹೌದಾ?
ಹಾ, ಎಲ್ ಸಿಕ್ಕಿತ್ತು?
ಅದೆಲ್ಲ ಎತ್ಕೊಂಡ್ರೆ ಏನೂ ಆಗಲ್ವಾ?
ಏನೋ ಕೇಳಿಸ್ತಾ ಇಲ್ಲ ನೀ ಎಲ್ಲ ನಿಂತ್ಕೊಂಡ.
ಅದೆಲ್ಲ ಎತ್ಕೊಂಡ್ರೆ ಏನೂ ಆಗಲ್ವಾ ಅಂದೆ ಮುಟ್ಟಿದ್ರೆ? ನಮ್ಮ ಆಂಟಿಗೆ ಕಾಲ್ ಕೇಳಿಸ್ತಿಲ್ಲ ಅನ್ಸುತ್ತೆ, ಕಟ್ಟಾಯ್ತು ಫೋನು. ಇನ್ನೊಂದ್ಸಲಿ ಅವ್ರಿಗೆ ಇನ್ನೊಂದ್ಸತಿ ಕಾಲ್ ಮಾಡ್ತೀನಿ. ಹಲೋ.
ಅದು ಏನು ಹಾಕ್ಲಕ್ ಬಾಮಿ, ಅದ್ಯಾವ ಸಿಕ್ಕಾಯ್ತಲ್ವಾ, ಏನು ಆಗಲ್ಲ.
ಹಾಂ, ಹೌದಾ?
ನಾನು ತಗೋಬೇಕು.
ಏ, ಸುಮ್ಮನೆ ಅದ್ರ ಮೇಲೆಲ್ಲ ಏನೇನೋ ಹಾಕೋರೆ, ಅವ್ನು ಮುಟ್ಟಿದ್ರೆ ಏನೋ ಆಗ್ರೆ, ಏನಾರು ಹೆಚ್ಚು ಕಮ್ಮಿ ಆದರೆ?
ಎಲ್ಲ.
ಅದ್ರ ಮೇಲೆ ಏನೇನೋ ಮಾಟ ಮತ್ತೆ ಥರ ಏನೇನೋ ಮಾಡಿಸಿ ಮಾಡಿಸಿ ಹಾಕೋರೆ ಅನ್ಸುತ್ತೆ ಮೇ ಬಿ ಅದು.
ಏನು ಆಗಲ್ಲ ತಗೊಂಬ, ಗಂಡ್ಲಾಕ್ಬಿಟ್ಟು ತಗೊಳ, ಹಾಕ್ಬಿಡಣ.
ಗನ್ಲಾಕ್ಬಿಟ್ಟ.
ಹಾ, ಗಂಧ, ಹಸಿ ಪುಡಿ, ನೀರು ಎಲ್ಲಾನು ಹಾಕ್ಬಿಟ್ಟು ತಗೊಳಣ, ಏನು ಆಗಲ್ಲ ಬಾ.
ಹ್ಞೂ, ಸರಿ ಆಯಿತು.
ಹ್ಮ್, ಯಾವತ್ ಬತ್ತಿ? ಬಾ, ಇದು ಹಬ್ಬದ ದಿನ ಒಬ್ಬಟ್ ಮಾಡಂದ್ರಾಯ್ತು, ಒಬ್ಬಟ್ ಮಾಡ್ತೀನಿ. ಕಾಳು ಕಾಳು ಗೆಣಸು ಏನ್ ಬೇಸಲ್ಲ.
ಹ್ಞೂ ಹಾಂ
ಆಕಾಶ ಒಬ್ಬಟ್ ಮಾಡಮ್ಮ ಅಂತ ಹೇಳವ್ನಿ, ಒಬ್ಬಟ್ ಮಾಡ್ತೀನಿ.
ಹಾಂ ಹಾಂ
ಇಕ್ಕಿ ಒಂದ್ ಸ್ವಲ್ಪ ಇಕ್ಕಿ ಬೇಳೆ ಇವೆಲ್ಲ ಹಾಕು ಇದ್ಬಿಟ್ಟು ಬೆಳಿಗ್ಗೆನೆ ಹೊತ್ತಂತೆ ಮಾಡ್ತೀನಿ ಬಾ.
ಹ್ಞೂ ಹ್ಞೂ, ಸರಿ ಆಯಿತು.
ಎರಡ್ ಮೂರ್ ಕಡೆ ಕೇಳೋಣ, ಅಲ್ಲೇ ಹಾಕ್ಬಿಡೋಣ ಏನಾರು ತಗೊಂಡಿಲ್ಲ.
ಹ್ಞೂ, ಸರಿ ಆಯಿತು.
ಸರಿನಾ? ಹಲೋ.
ಏ, ನಾನು ಸುಮ್ಮನೆ ಹೇಳಿದ್ದು,
ಆ.
ನಾನು ಸುಮ್ಮನೆ ಹೇಳಿದ್ದು,
ಏನೋ ಕೇಳಿಸ್ತಾ ಇಲ್ಲ ಕಣಮ್ಮಿ, ಎಲ್ಲ ನಿಂತ ಮಾತಾಡ್ತಿದ್ದೀವಿ. ಹಲೋ.
ನಾನು ಸುಮ್ಮನೆ ಹೇಳಿದ್ದು.
ಮನೆಗ್ ಬಂದ್ ಮಾಡ್ತೀನಿ ಬಿಡು, ಏನೋ ಕೇಳಿಸ್ತಾ ಇಲ್ಲ.
ಸರಿ ಆಯಿತು. ನಮ್ಮ ಆಂಟಿ ಕೆಲ್ಸದಲ್ಲಿದ್ದಾರೆ, ಕೇಳಿಸ್ತಾ ಇಲ್ಲ. ಅಯ್ಯೋ ರಾಮ, ಇನ್ನೊಬ್ಬ ಫ್ರೆಂಡ್ ಕಾಲ್ ಮಾಡಿ ಕೇಳ್ತೀನಿ ಇವಾಗ. ಇನ್ನೊಬ್ಳು ಕಾಲ್ ಮಾಡ್ತೀನಿ ಇವಾಗ, ಅವಳೇನಂತಾಳೆ ನೋಡೋಣ. ಇನ್ನೊಬ್ಳು ಕಾಲ್ ಮಾಡ್ತಿದ್ದೀನಿ ಇವಾಗ, ಇವಳೇನು ಹೇಳ್ತಾಳೆ ನೋಡೋಣ.
ಎತ್ತಾನೆ ಇಲ್ಲ, ಮೇ ಬಿ ಬ್ಯುಸಿ ಇದ್ದಾಳೆ ಅನಿಸುತ್ತೆ, ಎತ್ತುತ್ತಾ ಇಲ್ಲ ಅವಳು.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ.
ಹ್ಞೂ, ಎತ್ತುತ್ತಾ ಇಲ್ಲ.
ದಯವಿಟ್ಟು
ಸೊ ನೆಕ್ಸ್ಟು ಯಾರಿಗೆ ಕಾಲ್ ಮಾಡೋಣ? ಇವಾಗ ಇನ್ನೊಬ್ಳು ಫ್ರೆಂಡ್ ಇದ್ದಾಳೆ, ಸೊ ಅವಳಿಗೂ ಕಾಲ್ ಮಾಡ್ತೀನಿ, ನೋಡೋಣ ಬನ್ನಿ ಏನಂತಾಳೆ ಅವಳು. ಪೂಜಾ ಅಂತ ಅವಳ ಹೆಸರು, ನನ್ನ ಸ್ಕೂಲ್ ಫ್ರೆಂಡ್ ಅವಳು, ನಮ್ಮ ಮೈದುನ್ ವೈಫು. ಅವಳೇನಂತಾಳೆ ನೋಡೋಣ. ರಿಂಗ್ ಆಗ್ತೈತೆ. ಹಲೋ,
ಹೇಳ್ ಪವಿತ್ರಕ್ಕ.
ಏನು ಮಾಡ್ತಿದ್ಯೆ?
ಏನು ಮಾಡ್ತಿಲ್ಲ, ಸ್ನಾನ ಮಾಡಕ್ ಹೋಗ್ತಿದ್ದೆ.
ಹೌದಾ, ಊಟ ಅಂತೀನಿ, ಟಿಫನ್ ಮಾಡ್ದಾ?
ಆಯ್ತು. ಹ್ಞೂ ಆಯ್ತು, ನಿಂದು?
ಹ್ಞೂ ಆಯ್ತು. ಏನು ಮಾಡಿದ್ದೆ?
ನನ್ ಪುಳಿಯೋಗ್ರೆ.
ಪುಳಿಯೋಗರೆ. ಮತ್ತು ಏನು ಗೊತ್ತಾ, ನಿಂಗೊಂದು ಏನೋ ಹೇಳೋಣ ಅಂತ ಕಾಲ್ ಮಾಡಿದೆ.
ಹೇಳು.
ಇದು ನಾನಿಲ್ಲಿ ರೋಡಲ್ಲಿ ಹೋಗ್ತಾಯಿದ್ದೆ ಕಣೆ, ಅಲ್ಲೊಂದು ರಿಂಗ್ ಸಿಕ್ಕೈತೆ ಚಿನ್ನದ್ದು, ಒಂದು 5ರಿಂದ 6 ಗ್ರಾಮ್ ಇರ್ಬೇಕನ್ಸುತ್ತೆ.
ಹಾ. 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 ಹಾ.
ಅದ್ರ ರಿಂಗ್ ಪಕ್ಕನೇ ಎತ್ಕೊಳ್ಳೋಣ ಅಂತ ಹೋದೆ, ರಿಂಗ್ ಪಕ್ಕನೇ ಅದೇನೇನೋ ಮಾಟ ಮಂತ್ರ ಥರ ಬ್ಲ್ಯಾಕ್ ಮ್ಯಾಜಿಕ್ಕು, ಅರ್ಶಿನ ಕುಂಕುಮ ಅದೇನೇನೋ ಎಲ್ಲ ನಿಂಬೆಹಣ್ಣು ಅವೇನೇನೋ ಹಾಕ್ಬಿಟ್ಟವ್ರೆ.
ಹಾ. ಹಾ.
ಅದನ್ನೇನು ಮಾಡಲಿ, ಎತ್ಕೊಳ್ಳ ಬೇಡವಾ?
ಎತ್ಕೋಬೇಡ ಬಿಡು, ಸುಮ್ನೆ ಯಾಕೆ ಆಮೇಲೆ.
ಹೌದಾ?
ಸುಮ್ನೆ ಯಾಕೆ ನೆಮ್ಮದಿಯಾಗಿದ್ಯಾ?
ಹ್ಞೂ
ತಗೊಂಡ್ ಚಿನ್ನ ಸಿಕ್ಕಿದ್ರೆ ಕಷ್ಟ ಅಂತಲ್ಲ.
ಹ್ಞೂ ಹೌದು. ಅದು ಏನು ಗೊತ್ತಾ, 5-6 ಗ್ರಾಮ್ ಮೇಲೈತೆ ಇವಾಗಂತೂ ರೇಟ್ ಜಾಸ್ತಿ ಅಲ್ವಾ, 13,000 ರೂಪಾಯಿ 14,000 ರೂಪಾಯಿ ಆಗೈತೆ.
ಹಾ, ಎತ್ಕೋಬೇಕು ಅಂತ ನಿನ್ ಮೈಂಡ್ ಕರೀತೈತೆ, ಈ ಕಡೆ ಇನ್ನೊಂದ್ ಸೈಡ್ ಬೇಡ ಅಂತೈತೆ.
ಹ್ಞೂ, ಏನು ಮಾಡಲಿ ಅದಕ್ಕೆ ಇವಾಗ?
ಎತ್ಕೊಂಡು ದೇವ್ರ ಉಂಡಿಗೆ ಹಾಕ್ಬಿಡು ಅಷ್ಟೇ.
ಎತ್ಕೊಂಡು ದೇವ್ರ ಉಂಡಿಗೆ ಹಾಕ್ಬಿಡ್ಲಾ?
ಹ್ಮ್, ಆದ್ರೆ ಮನೆ ಒಳಗೆ ಎತ್ಕೊಂಡೋಗ್ಬೇಡ.
ಹೌದಾ?
ಮಾಟ ಮಂತ್ರ ಮಾಡೋರೆ ಅಂತೆಲ್ಲ.
ಹ್ಞೂ ಹ್ಞೂ, ಏನೇನೋ ಅಲ್ಲಿ ಅರ್ಶಿನ ಕುಂಕುಮ ನಿಂಬೆಹಣ್ಣು ಅದೇನೇನೋ ಒಂಥರ ಮೊಟ್ಟೆ ಅವೆಲ್ಲ ಹಾಕ್ಬಿಟ್ಟವ್ರೆ ಕಣೆ.
ಹಾ, ಎತ್ಕೊಂಡು ಮನೆ ಒಳಗ್ ಹಾಕ್ಬೇಡ, ಮನೆ ಒಳಗೆ ಎತ್ಕೊಂಡ್ ಹೋಗ್ಬೇಡ.
ಅದಕ್ಕೆ. ಹ್ಞೂ ಹಾಂ
ನೀನ್ ಯಾವತ್ ಯಾವ್ದಾರ ದೇವಸ್ಥಾನಕ್ಕೆ ಐತಲ್ಲ, ಆ ಉಂಡಿಗೆ ಹಾಕ್ಬಿಡು.
ಹಾಂ, ಹೌದಾ?
ಅಷ್ಟ್ ದೇವ್ರಾದ್ರೂ ಖುಷಿ ಪಡ್ತದೆ.
ದೇವರಾದ್ರೂ ಖುಷಿ ಪಡ್ತಾರೆ ಅಂತೀಯಾ?
ಹ್ಮ್, ಆದ್ರೂ ಮನೆಗೆ ಎತ್ಕೊಂಡ್ ಹೋಗ್ಬೇಡ, ಸುಮ್ನೆ ಯಾಕೆ ರಿಸ್ಕು.
ಹ್ಞೂ, ನಾನು ನಂಗೆ ಯಾಕೋ ಸಖತ್ ಡಿಸೈನ್ ಮಾತ್ರ ಸಖತ್ ಇಷ್ಟ ಆಗೋಯ್ತು.
ಫೋಟೋ ಹೊಡ್ದ್ ಕಳ್ಸು.
ಸರಿ ಆಯ್ತು ಇರು, ಹೊರ್ದು ಕಳಿಸ್ತೀನಿ.
ಎತ್ಕೊ ಬಂದಿದ್ಯಾ?
ಎತ್ಕೊಂಬಂದಿಲ್ಲ ಕಣೆ.
ಇನ್ಯಾರು ಎತ್ಕೊಂಡಾಗಲ್ವೇನೆ, ಎತ್ಕೊ ಬಂದಿಲ್ಲ ಅಂತ್ಯಾ?
ಎತ್ಕೊಂಡ್ ಬಂದಿದ್ಯಾ, ಎತ್ಕೊಂಡ್ ಬಂದಿಲ್ವಾ?
ಎತ್ಕೊಂಬಂದಿಲ್ಲ, ರೋಡಲ್ಲಿ ನಿಂತ್ಕೊಂಡೇ ಇದ್ದೀನಿ ಕಣೆ ಸೈಡಲ್ಲಿ.
ಎತ್ಕೊಂಡು ಮನೆಗೆ ಎತ್ಕೊಂಡ್ ಹೋಗ್ಬೇಡ, ಯಾಕಂದ್ರ ಇದೇನೇನೋ ಬ್ಲಾಕ್ ಮ್ಯಾಜಿಕ್ ತರ ಮಾಡೋರೆ ಅಂತೀಯಲ್ಲ, ಸುಮ್ನೆ ಯಾಕೆ ಇರೋ ನೆಮ್ಮದಿನೆಲ್ಲ ಹಾಳ್ ಮಾಡ್ಕತಿ ಆಮೇಲೆ.
ಹ್ಞೂ ಹಾಂ ಹ್ಞೂ ಹೌದಲ್ವಾ?
ಹ್ಮ್.
ಹ್ಞೂ ಸರಿ ಬಿಡು ಹಂಗಾರೆ, ಆಯ್ತು ಎತ್ಕೊಂಡೋಗಲ್ಲ. ಅದಕ್ಕೆ ಫೋನ್ ಹಾಕ್ತೆ ಕೇಳೋಣ ಅಂತ.
ಎತ್ಕೊಂಡು ಅಲ್ಲೆಲ್ಲಾದ್ರೂ ನಿಮ್ ಮನೆ ಚಪ್ಲಿ ಬಿಡ್ತೀಯಲ್ಲ, ಅಲ್ಲಿ ಇಕ್ಕಿರು.
ಹಾಂ ಹಾಂ
ನೀನ್ ಯಾವ್ದಾರ ದೇವ್ರಿಗೆ ದೇವ್ರೇ ಅಂತ ಬೇಡ್ಕೊಂಡು ಏನಾದ್ರು
ಬೇರೆ ನೀನೇ ದೇವರೇ ನೀನೇ ಹಾಕೊಂಬಿಡಪ್ಪ ಈ ಚಿನ್ನದ ಉಂಗುರ ಅಂತ ಹೇಳ್ಬಿಡ್ಲಾ?
ಹ್ಮ್.
ದೇವ್ರಿಗೆ ಇಡ್ಸ್ಲಿಲ್ಲ ಅಂದರೆ ಉಂಗುರ ಬೆಳ್ಳಿ ಮಾರ್ಬಿಡ್ಲ?
ಇಲ್ಲ ಅಂದ್ರೆ ಮಾರ್ಬಿಡು ಅಷ್ಟೇ. ದುಡ್ಡು ಬೇಕಂದ್ರೆ ಮಾರ್ಬಿಡು.
ಬೇಡ ಬಿಡು ಹಂಗಾರೆ, ಅಲ್ಲೇ ಇಲ್ಲಿ ಎತ್ಕೊಂಡೇ ಬರಲ್ಲ ಬಿಡಪ್ಪ ಹಂಗಾರೆ, ಯಾಕೆ ಬೇಕು ಸುಮ್ಮನೆ.
ಎತ್ಕೊಂಡೋಗ್ ಬೇರೆಯವ್ರ್ ಸಿಕ್ಕಿದ್ರ ಅವ್ರಿಗೂ ಕಷ್ಟನೇ ತಾನೆ, ತಗೊಂಡೋಗಿ ಉಂಡಿಗ್ ಹಾಕ್ಬಿಡು ಅಷ್ಟೇ.
ಹ್ಞೂ ಇಲ್ಲಾಂದರೆ ಹ್ಞೂ ಸರಿ ಆಯ್ತು, ಹಂಗೆ ಮಾಡ್ತೀನಿ ಬಿಡು.
ಬೇರೆ ಒಟ್ನಲ್ಲಿ ಚಿನ್ನ ಸಿಕ್ಕಿದ್ರೆ ಕಷ್ಟ ಅಂತಾನೆ ಅನ್ನೋದೆಲ್ಲ.
ಹ್ಞೂ ಕಷ್ಟ ಹೌದು. ಬಟ್ ಅಲ್ಲಿಗೂ ಅಲ್ಲ, ಬಟ್ ಅಲ್ಲಿಗೂ ಏನೇ ಕಷ್ಟ ಇದೆ ಪರಿಹಾರ ಆಗ್ಬಿಡುತ್ತಲ್ಲ.
ಸುಮ್ನೆ ದೇವ್ರ ಉಂಡಿಗ್ ಹಾಕ್ಬಿಡು.
ಗ್ರಾಮು ಗ್ರಾಮು 13,000 ರೂಪಾಯಿ ಐತಲ್ಲ.
ಫೋನ ಕಳ್ಸಿ ಹೇಳ್ತೀನಿ.
ಚಿನ್ನ ಸಿಕ್ಕರೆ ಕಷ್ಟ, ಬಟ್ ಇವಾಗ ಕಷ್ಟ ಇಲ್ಲ. ಕಷ್ಟ ಇದ್ರೆ ಏನಾದರೂ ಕ್ಲಿಯರ್ ಆಗುತ್ತಲ್ಲ. ಇವಾಗಿನ ಕಾಲದಲ್ಲಿ 13,000 ರೂಪಾಯಿ 14,000 ರೂಪಾಯಿ 4 ಗ್ರಾಮದಲ್ಲಿ
ಹಂಗಂದ್ರೆ ಏನ್ ಮಾಡ್ತೀವಿ ಗೊತ್ತಾ, ಬಡವ್ರು ಇರ್ತಾರಲ್ಲ ಅಂತರ್ಗೆ ಎತ್ ಕೊಟ್ಟು ಮಾರ್ಬಿಟ್ ಕೊಟ್ಬಿಡು ಅಷ್ಟೇ.
ಏನು? ಹಾಂ, ಬಡವ್ರಿಗೆ ಮಾರ್ಬಿಟ್ಟು ಕೊಟ್ಬಿಡ್ಲಾ?
ಇನ್ನೇನ್ ಮಾಡ್ತೀಯ ಇವಾಗ ಗಾರೆ ಕೆಲ್ಸಕ್ಕೆಲ್ಲ ಹೋಯ್ತಾರಲ್ಲೇ ಅಂತವ್ರು ಕೊಟ್ಬಿಡು.
ಓಕೆ ಓಕೆ. ಹ್ಞೂ ಹ್ಞೂ ಓಕೆ ಓಕೆ ಪೂಜಾಕ್ಕ, ಓಕೆ, ನೀವು ಹೇಳಿದ್ನಲ್ಲ ಅದೇ ಮಾಡಿ.
ಅಟ್ಲೀಸ್ಟ್ ಅವ್ರ ನಿನ್ ಹೆಸ್ರು ಹೇಳ್ಕೊಂಡಾದ್ರು. ಫೋಟೋ ಕೊಡ್ಬೇಡ, ದುಡ್ಡು ಕೊಡ್ಬೇಡ.
ನನ್ನ ಹೆಸ್ರು ಹೇಳ್ಕೊಂಡಾದ್ರು.
ಆಮೇಲೆ ಏನ್ ಅನ್ಕೋತಾರೆ ಹೇಳು, ಈ ಬೇರೆ ಗೀರೆ ಏನಾರ ಅನ್ಕೊಬಿಡ್ತಾರೆ.
ಹಾಂ
ಮಾರ್ಬಿಟ್ಟು ದುಡ್ಡು ಕೊಟ್ಬಿಡು ಅಷ್ಟೇ.
ಹೌದಾ? ಹ್ಞೂ ಸರಿ, ಓಕೆ ಓಕೆ. ನಿಮ್ಮ ಒಳ್ಳೆ ಹಾಂ ಫೋಟೋನಾ?
ಫೋಟೋ ಕಳ್ಸು ಫಸ್ಟು.
ಸರಿ ಆಯ್ತು.
ಒಟ್ನಲ್ಲಿ ಚಿನ್ನಕ್ಕೆ ಎತ್ಕೋಬೇಡ,
ಹ್ಞೂ ಸರಿ ಆಯಿತು.
ಚಿನ್ನ ಸಿಗ್ಬಾರ್ದು ಅಂತಾರೆ. ಆಮೇಲೆ ನಂಗ್ ಮೊದ್ಲೇ ಭಯ.
ಸರಿ ಸರಿ ಆಯಿತು.
ನಿನ್ ಕೈಯಲ್ಲಿ ಯಾರ್ಗಾರ ಆದ್ರೆ ಕೊಟ್ಬಿಡು, ಇಲ್ಲ ಅಂದ್ರೆ ದೇವ್ರ ಉಂಡಿಗೆ ಹಾಕ್ಬಿಡು, ಎರಡ್ರಲ್ಲಿ ಒಂದ್ ಮಾಡಷ್ಟೇ.
ಹ್ಞೂ ಹ್ಞೂ ಸರಿ ಆಯಿತು, ಹಂಗೆ ಮಾಡ್ತೀನಿ.
ನಾಷ್ಟ ಏನ್ ಮಾಡಿದ್ದೆ? ಹೋದ್ನಾ ಚಿನ್ನು?
ಓ ಚಿನ್ನು ಹೋದ. prank ಮಾಡಿದೆ ಕಣೆ ನಿನಗೆ.
ಬಕ್ರ ಮಾಡ್ದಲೆ ಬೆಳ್ ಬೆಳಗ್ಗೆ.
ಹೆಂಗಿತ್ತು ಬಕ್ರಾ?
ಮಾಡ್ದಲ್ಲ ಇನ್ನೇನು. ಎಷ್ಟ್ ದಿನದಿಂದ ಪ್ಲಾನ್ ಮಾಡಿದ್ದೆ ಇದನ್ನ?
ನಾ ಏನು ಸಡನ್ ಪ್ಲ್ಯಾನ್ ಕಣೆ, ಬೆಳಗ್ಗೆ ಎದ್ದೆ ಸುಮ್ಮನೆ ಹಂಗೆ ಅನಿಸ್ತು, ಸಡನ್ ಪ್ಲ್ಯಾನ್ ಏನಾದರೂ ವೀಡಿಯೋ ಮಾಡಬೇಕಲ್ಲ ಅಂತ.
ಹಾ
ಸೊ ಅದಕ್ಕೆ prank ಮಾಡೋಣ ಅಂದ್ಬಿಟ್ಟು ಎಲ್ರಿಗೂ, ನನ್ನ ಫ್ರೆಂಡ್ಗೆ, ನಮ್ಮ ಚಿಕ್ಕಮ್ಮಗೆಲ್ಲರಿಗೂ ಕಾಲ್ ಮಾಡ್ತಾಯಿದ್ದೆ.
ಹಾ.
ಹಾಗೆ ನಿನಗೂ ಕಾಲ್ ಮಾಡಿದೆ. ಬಟ್ ನೋಡು ಗ್ರೇಟ್ ನೀನು ಫ್ರೆಂಡ್ ಅವೆಲ್ಲ, ಬಟ್ ಗ್ರೇಟ್ ನೋಡು ನೀನು ಫ್ರೆಂಡ್ ಅವೆಲ್ಲ ಮುಟ್ಬೇಡ ಅಂತ ಹೇಳಿದೆ.
ಹಾಕ್ ಬೇಡ ಕಣೆ, ಆಮೇಲೆ ಏನಾರ ಅನ್ಕೋತಾರೆ.
ನನ್ನ ಫ್ರೆಂಡ್ ಇನ್ನೊಬ್ಳು ಅಷ್ಟೇ, ಮುಟ್ಬೇಡ ಕಣೆ ಅವೆಲ್ಲ, ಚಿನ್ನ ಹೋದ್ರೆ ಹೋಗ್ಲಿ ಮುಟ್ಬೇಡ, ನೀನು ಸೇಫಾಗಿರಬೇಕು ಅಂತ ಇಬ್ಬರು ಹೇಳಿದ್ರಿ.
ಸುಮ್ನೆ ಏನ್ ಗೊತ್ತಾ, ನಂಗೆ ಭಯ ಈ ತರದ್ದೆಲ್ಲ ಸ್ಟೋರಿ ಕೇಳಿದಾಗ.
ಹ್ಞೂ.
ಹೆಂಗೋ ಜೀವನ ಚೆನ್ನಾಗ್ ನಡೀತಾ ಇರ್ತದೆ, ಅದ್ರಲ್ಲಿ ಹಾಳ್ ಮಾಡ್ಕೊಂಡು ಹಾಳ್ ಮಾಡ್ಕೊಳ್ಳೋದು.
Okay okay okay
ಕಷ್ಟದಲ್ಲೇ ಬೆಳ್ದಿರ್ತೀವಲ್ಲ,
okay okay
ಇನ್ನೊಂದ್ ಕಷ್ಟ ಮೈ ಮೇಲೆ ಎಳ್ಕೊಳಕ್ ಆಗಲ್ಲ ಅಂತ ಅಷ್ಟೆ.
okay okay ಸುಮ್ಮನೆ prank ಮಾಡಿದೆ ಬಿಡು ಅಷ್ಟೆ.
ಆದ್ರೂ ಮಾಡ್ಬಿಟ್ಟಲ್ಲ.
ಹೋಪ್ you guys ನೀವು ಈ ಒಂದು ವಿಡಿಯೋನ ನೋಡಿ ಎಂಜಾಯ್ ಮಾಡಿರ್ತೀರಾ ಅಂತ ಅಂದ್ಕೊತೀನಿ. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಮತ್ತು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನಷ್ಟು ಇದೇ ಥರ prank ವೀಡಿಯೋಸ್ ಏನಾದ್ರು ಬೇಕಿದ್ದರೆ ನೀವು ನನಗೆ ಕಮೆಂಟ್ ಮಾಡಿ, ಹಾಗೆ ಯಾವ ಥರ prank ಮಾಡಬೇಕು ಅಂತಲೂ ಕೂಡ ಕಮೆಂಟ್ ಮಾಡಿ. ಸೊ ನಾನು ಆ ಥರ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. Thank you for watching.